ನಮ್ಮ ಚಾನಲನ್ನು ವೀಕ್ಷಿಸುತ್ತಿರುವಂತಹ ತಮಗೆ ಹಾರ್ದಿಕ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರತಿ ತಿಂಗಳು ನಮ್ಮ ಶಾಲೆಗೆ ಸರಬರಾಜು ಆಗುವ ಆಹಾರ ಸಾಮಗ್ರಿಗಳನ್ನು S A T S ಸ್ಟಾಕಿಗೆ ಯಾವ ರೀತಿ ತೆಗೆದುಕೊಳ್ಳುವುದು ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಶಾಲೆಯ S A T S M D M ಆ್ಯಪ್ನ ಮುಖಪುಟದಲ್ಲಿ ಪ್ರಸ್ತುತ ನಮ್ಮ ಶಾಲೆಯಲ್ಲಿರುವಂತಹ ದಾಸ್ತಾನು ಯಾವ ರೀತಿ ಇದೆ ಎಂಬುದನ್ನು ನೋಡೋಣ. ಇಲ್ಲಿ ನೋಡಿ, ರೈಸ್, ವೀಟ್, ತೊಗರಿಬೇಳೆ, ಮಿಲ್ಕ್ ಪೌಡರ್. ಮಿಲ್ಕ್ ಪೌಡರನ್ನು ಗಮನಿಸಿ, ಏಳು ಬಿಂದು ಮೂರು ಎರಡು ಆರು ಕೆ ಜಿ ಇದೆ. ಹಾಗೆಯೇ ಸನ್ಫ್ಲವರ್ ಆಯಿಲ್, ರಾಗಿ ಹೆಲ್ತ್ ಮಿಕ್ಸ್ ಗಮನಿಸಿ, ಜೀರೋ ಬಿಂದು ಜೀರೋ ಕೆ ಜಿ ಇದೆ. ಪ್ರಸಕ್ತ ತಿಂಗಳು ಅಂದರೆ ಈ ತಿಂಗಳು ನಮ್ಮ ಶಾಲೆಗೆ ಸರಬರಾಜು ಆದಂತಹ ಮಿಲ್ಕ್ ಪೌಡರ್ ಹಾಗೂ ರಾಗಿ ಹೆಲ್ತ್ ಮಿಕ್ಸನ್ನು ಯಾವ ರೀತಿಯಾಗಿ ಸ್ಟಾಕಿಗೆ ತೆಗೆದುಕೊಳ್ಳುವುದು ಎಂಬುದನ್ನು ನೋಡೋಣ. ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ನಮ್ಮ ಶಾಲೆಯ S A T S M D M login ಮಾಡ್ಕೊಳ್ಳೋಣ. ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಕೊಡೋಣ. ನಮ್ಮ ಶಾಲೆಯ ಎಮ್ ಡಿ ಎಮ್ನ ಯೂಸರ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಈ ತ್ರೀ ಲೈನ್ಸ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲಾಖೆಯಿಂದ ನಮ್ಮ ಶಾಲೆಗೆ ಸರಬರಾಜು ಆದಂತಹ ಆಹಾರ ದಾಸ್ತಾನನ್ನು ಯಾವ ರೀತಿಯಾಗಿ ಸ್ಟಾಕಿಗೆ ತೆಗೆದುಕೊಳ್ಳಬೇಕು ಎಂಬುದನ್ನು ನೋಡೋಣ. ಮೊದಲಿಗೆ ಇಲ್ಲಿ ಈ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೇನ್ಸ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಓಪನಿಂಗ್ ಬ್ಯಾಲೆನ್ಸನ್ನು ಈಗಾಗಲೇ ನಾವು ಎಂಟ್ರಿ ಮಾಡಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಓಪನಿಂಗ್ ಬ್ಯಾಲೆನ್ಸನ್ನು ತೆಗೆದುಕೊಂಡಿದ್ದೇವೆ. ಈಗ ಪ್ರತಿ ತಿಂಗಳು ನಮ್ಮ ಶಾಲೆಗೆ ಸರಬರಾಜು ಆಗುವಂತಹ ಆಹಾರ ದಾಸ್ತಾನನ್ನು ಯಾವ ರೀತಿಯಾಗಿ ನಮ್ಮ ಸ್ಟಾಕಿಗೆ ತೆಗೆದುಕೊಳ್ಳುವುದು ಎಂಬುದನ್ನು ನೋಡೋಣ. ನಾನಿಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನು ಚೂಸ್ ಮಾಡ್ತಾ ಇದ್ದೇನೆ. ಸರ್ಚ್ ಕೊಟ್ಟಾಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಷ್ಟು ಸ್ಟಾಕು ನಮ್ಮ ಶಾಲೆಯಲ್ಲಿದೆ ಅನ್ನೋದನ್ನು ಇಲ್ಲಿ ನಾವು ಎಂಟ್ರಿ ಮಾಡಿದ್ದೇವೆ. ರೈಸ್, ಗೋಧಿ, ಸನ್ಫ್ಲವರ್ ಆಯಿಲ್, ತೊಗರಿಬೇಳೆ, ಮಿಲ್ಕ್ ಪೌಡರ್. ಮಿಲ್ಕ್ ಪೌಡರ್ ನೋಡಿ, ಇಲ್ಲಿ ನಾವು ಒಂಬತ್ತು ಕೆ ಜಿಯನ್ನು ಸ್ಟಾಕಿಗೆ ಓಪನಿಂಗ್ ಬ್ಯಾಲೆನ್ಸನ್ನು ತೆಗೆದುಕೊಂಡಿದ್ದೇವೆ. ಹಾಗೆ ರಾಗಿ ಹೆಲ್ತ್ ಮಿಕ್ಸು ಜೀರೋ ಕೆ ಜಿ. ಸರಿ, ನಾವೀಗ ಈ ತಿಂಗಳು ನಮ್ಮ ಶಾಲೆಗೆ ಸರಬರಾಜಾದಂತಹ ಆಹಾರ ದಾಸ್ತಾನು ಅಂದರೆ ಮಿಲ್ಕ್ ಪೌಡರ್ ಮತ್ತು ರಾಗಿ ಹೆಲ್ತ್ ಮಿಕ್ಸನ್ನು ಇಲ್ಲಿ ಆ್ಯಡ್ ಮಾಡೋಣ. ಅದಕ್ಕಾಗಿ ನಾನು ಲಾಸ್ಟ್ ಕಾಲಮಲ್ಲಿ ಆ್ಯಕ್ಷನ್ ಅಂತ ಏನಿದೆ ಅದರಲ್ಲಿ ಈ ಎಡಿಟ್ ಬಟನ್ ಇದೆ ನೋಡಿ, ಪೆನ್ಸಿಲ್ ಬಾಕ್ಸ್ ಇದೆಯಲ್ಲ ಎಡಿಟ್ ಬಟನ್ನು, ಅವುಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಸರಬರಾಜು ಆದಂಥ ಆಹಾರ ದಾಸ್ತಾನನ್ನು ಇಲ್ಲಿ ಎಂಟ್ರಿ ಮಾಡ್ಬೋದು. ಈಗ ನಾವು ಮಿಲ್ಕ್ ಪೌಡರ್ ಏನಿದೆ ಅದರ ಅದರ ಮುಂದೆ ಇರ್ತಕ್ಕಂತಹ ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ do you want to edit item name ಅಂತ ಇದೆ, ಮಿಲ್ಕ್ ಪೌಡರ್ ಇದೆ, ಅದನ್ನು ಓಕೆ ಕ್ಲಿಕ್ ಮಾಡ್ಕೊಳ್ಳೋಣ. ಎಸ್, ಇಲ್ಲಿ ಐಟಮ್ ಮಿಲ್ಕ್ ಪೌಡರ್ ಇದೆ. ಕ್ವಾಂಟಿಟಿಯನ್ನು ಒಂಬತ್ತು ಕೆ ಜಿ ಇತ್ತು, ಈಗ ನಮ್ಮ ಶಾಲೆಗೆ ಮತ್ತೆ ಹದಿನೆಂಟು ಕೆ ಜಿ ಬಂದಿದೆ. ಒಟ್ಟು ಹದಿನೆಂಟು ಪ್ಲಸ್ ಒಂಬತ್ತು ಕೆ ಜಿ ಇಪ್ಪತ್ತೇಳು ಕೆ ಜಿಯನ್ನು ನಾನಿಲ್ಲಿ ಓಪನಿಂಗ್ ಬ್ಯಾಲೆನ್ಸಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ. ಕೆ ಜಿಯಲ್ಲಿದೆ, ಅಪ್ಡೇಟ್ ಕೊಡ್ತೇನೆ. Okay, opening balance updated successfully ಅಂತ ಬಂತು. ನೆಕ್ಸ್ಟು ರಾಗಿ ಹೆಲ್ತ್ ಮಿಕ್ಸನ್ನು ಎಡಿಟ್ ಮಾಡ್ತೇನೆ. ಜೀರೋ ಕೆ ಜಿ ಇದೆ. ಇಲ್ಲಿ ನಮಗೆ ಈ ತಿಂಗಳು ಏಳು ಕೆ ಜಿ ಬಂದಿದೆ. ಸೊ ನಾನೀಗಲ್ಲಿ ಏಳು ಕೆ ಜಿಯನ್ನು ಆ್ಯಡ್ ಮಾಡಿದ್ದೇನೆ, ಅಪ್ಡೇಟ್ ಕೊಡ್ತೇನೆ. ಓಕೆ, ಸರಿ ನೋಡಿ, ಓಪನಿಂಗ್ ಬ್ಯಾಲೆನ್ಸ್ ಒಟ್ಟು ಇಪ್ಪತ್ತೇಳು ಕೆ ಜಿ ಆಯಿತು. ಹಾಗೆ ರಾಗಿ ಹೆಲ್ತ್ ಮಿಕ್ಸ್ ಏಳು ಕೆ ಜಿ ಇಲ್ಲಿ ತೋರಿಸ್ತಾ ಇದೆ. S A T S M D M ಲಾಗಿನ್ನಲ್ಲಿ ನಮ್ಮ ಶಾಲೆಗೆ ಸರಬರಾಜಾದಂತಹ ಹಾಗೆ ಈ ಹಿಂದೆ ಇದ್ದಂತಹ ಸ್ಟಾಕನ್ನು ಒಟ್ಟು ಕೂಡಿಸಿ ನಾನಿಲ್ಲಿ ಓಪನಿಂಗ್ ಬ್ಯಾಲೆನ್ಸಲ್ಲಿ ತಗೊಂಡಿದ್ದೇನೆ. ಹೀಗೆ ನಾವು ನಮ್ಮ ಶಾಲೆಯ ಓಪನಿಂಗ್ ಬ್ಯಾಲೆನ್ಸ್ಗೆ ಪ್ರತಿ ತಿಂಗಳು ಸರಬರಾಜು ಆಗುವಂತಹ ಆಹಾರ ಸಾಮಗ್ರಿಗಳನ್ನು ಸ್ಟಾಕಿಗೆ ತೆಗೆದುಕೊಳ್ಳಬಹುದು. ಇದನ್ನು ನಾವು ನಮ್ಮ S A T S M D M ಆ್ಯಪ್ನಲ್ಲಿ ಆಟೋ ಸಿಸ್ಟಮ್ ಏನಿದೆ ಸ್ಟಾಕ್ ಇದೆ, ಐಟಮ್ ಸ್ಟಾಕದು ಅಲ್ಲಿ ಅಪ್ಡೇಟ್ ಆಗಿದೆ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋಣ.
ಎಸ್ ನೋಡಿ, ಮಿಲ್ಕ್ ಪೌಡರ್ ಏಳು ಕೆ ಜಿ ಮೂರುನೂರ ಇಪ್ಪತ್ತಾರು ಗ್ರಾಮ್ ಇತ್ತು. ಹಾಗೆ ರಾಗಿ ಹೆಲ್ತ್ ಮಿಕ್ಸು ಜೀರೋ ಇತ್ತು. ಈಗ ನಾನು ಅದನ್ನು ಆ್ಯಡ್ ಮಾಡಿದ್ದೇನೆ, seven point zero K G ಆಗಿದೆ. ಈ ರೀತಿಯಾಗಿ ನಮ್ಮ ಶಾಲೆಗೆ ಸ್ಟಾಕನ್ನು ತೆಗೆದುಕೊಳ್ಳಬಹುದು. Thank you.